ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಅಣ್ಣ ನಮಸ್ಕಾರ.
ನಮಸ್ತೆ, ಇದೊಂದು ಸ್ಯಾಂಟ್ರೋ ಕಳಿಸ್ಕೊಡಿದ್ರಲ್ಲ?
ಅಣ್ಣ ಕಳ್ಸ್ಕೊಟ್ಟಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ 2006 ಮಾಡಲು ಅಣ್ಣ.
ಸಿಕ್ಸ್ ಮಾಡಲ್ಲ?
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಅಣ್ಣ ಎರಡನೇ ಓನರ್ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಅಣ್ಣ, FC 30 ಗಂಟೆ ಐತೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅಣ್ಣ 1.28 ಹೊಡೀತೆ ಅಣ್ಣ.
1.28 ಹೊಡೈತೆ.
ಹ್ಞೂ ಅಣ್ಣ.
ಟೈರ್ ಕಂಡೀಷನ್ ಅಣ್ಣ?
ಅಣ್ಣ ಟೈರೆಲ್ಲ ಹೊಸವು ಅಣ್ಣ.
ಎಲ್ಲ ಹೊಸ್ತೈತೆ.
ಹ್ಞೂ ಅಣ್ಣ.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಇದು?
ಅಣ್ಣ ಫೀಚರ್ಸ್ ಅಣ್ಣ, AC ಐತೆ ಅಣ್ಣ. Power steering, power window, music system, Sony speaker, ಆಮೇಲೆ ಈ ಇಂಟೀರಿಯರ್ಸು ಹೊಸ ಸೀಟ್ ಕವರು, ಕುಷನ್ ಎಲ್ಲ ಐತೆ ಅಣ್ಣ.
ಗಾಡಿ ಯಾವುದು ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಅಣ್ಣ ಏನಿಲ್ಲ ಅಣ್ಣ.
ಏನಿಲ್ಲ. ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಅಣ್ಣ ಲೋನ್ ಇಲ್ಲ ಅಣ್ಣ.
ಲೋನ್ ಯಾವುದಿಲ್ಲ. ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಅಣ್ಣ ಮೈಲೇಜು ನನ್ನ ಕೈಲಿ ಒಂದು 18 ಬರ್ತೈತೆ ಅಣ್ಣ.
18 ಕೊಡ್ತಾ ಇದೆ.
ಹ್ಞೂ ಅಣ್ಣ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಅಣ್ಣ ಮೈಸೂರು ಹೆಬ್ಬಾಳು ಅಣ್ಣ.
ಮೈಸೂರು ಹೆಬ್ಬಾಳ್?
ಹ್ಞೂ ಅಣ್ಣ.
ಮೈಸೂರು ಹೆಬ್ಬಾಳ್ ಗಾಡಿನಾ?
ಹ್ಞೂ ಅಣ್ಣ.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅಣ್ಣ 1.5 ಹೇಳ್ತೀನಿ ಅಣ್ಣ.
ಹಾಂ.
ನಿಮ್ಮ ಚಾನಲಿಂದ ಬಂದರೆ ಅಣ್ಣ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಣ್ಣ.
1.5 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಅಣ್ಣ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಫೈನಲ್ ಅಣ್ಣ 1.45ಕ್ಕೆ ಬಿಟ್ಬಿಡ್ತೀನಿ ಅಣ್ಣ. ನಿಮ್ಮ ಚಾನಲಿಂದ ಒಂದು 5,000 ಕಮ್ಮಿ ಮಾಡಿಬಿಡ್ತೀನಿ ಅಣ್ಣ.
ಒಂದು 5,000 ಬಿಡ್ತೀರಾ?
ಹ್ಞೂ ಅಣ್ಣ.
1.45 ಫೈನಲಾ?
1.45ಕ್ಕೆ ಬಿಟ್ಬಿಡ್ತೀನಿ ಅಣ್ಣ ನಿಮ್ಮ ಚಾನಲಿಂದ ಬಂದರೆ.
Hyundai Santro 2000 ಎಷ್ಟಂದ್ರೆ ಮಾಡಲ್ಲ?
ಅಣ್ಣ 2006 ಮಾಡಲು.
12 ಮಾಡಲ್ಲ?
ಹ್ಞೂ ಅಣ್ಣ.
ಓನರ್ಶಿಪ್ಪು?
ಎರಡನೇ ಓನರ್ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಎಲ್ಲ FC insurance ಎಲ್ಲ ರನ್ನಿಂಗ್ ಐತೆ ಅಣ್ಣ.
Power steering, power window, system?
System ಅಣ್ಣ, AC ಐತೆ ಅಣ್ಣ.
AC ಬರುತ್ತೆ.
ಹಾಂ, ಹೊಸ ಸೀಟ್ ಕವರ್ ಅಣ್ಣ.
ಹಾಂ ಹಾಂ
ಹೊಸ ಟೈರು ಅಣ್ಣ.
1.40 ಫೈನಲ್ ಆಗುತ್ತೆ.
1.40.
ಮೈಸೂರು ಹೆಬ್ಬಾಳಲ್ಲ ಲೊಕೇಶನು?
ಹ್ಞೂ ಅಣ್ಣ, 1.45ಕ್ಕೆ ಬಿಟ್ಬಿಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಆಯ್ತು ಅಣ್ಣ, ಬಿಡ್ತೀನಿ ಅಣ್ಣ.
Thank you.
ಹಾಂ ಅಣ್ಣ.